ಮನಿಯೊಳಗ್ ಹೊಂಟಾರ್ರಿ. ಮನಿಯೊಳಗ್ ಬಂದಾರಿ. ಬಂದ ತಕ್ಷಣನೇ ಅವ್ರಿಗೆ ಅಟ್ಯಾಕ್ ಮಾಡ್ಯಾರ್ರಿ. ಅಟ್ಯಾಕ್ ಮಾಡಿ ಹೊಡೆದಾರ್ರಿ. ಹಿಂಗೆ ಮಾಡ್ತಾ ಹೋದ್ರ ನಮ್ಗ್ ರಕ್ಷಣೆ ಕೊಡೋರ್ ಯಾರ್ರಿ?
ನಮ್ಮ ಮನೆಯವ್ರಿಗೆಲ್ಲ ಬೇಲ್ ಆಗ್ಯಾದ. ನಿನ್ನೆ ಬೇಲ್ ಮಾಡ್ಕೊಂಡ್ ಬಂದಾರ. ಅವರೆಲ್ಲ ಬಿಡುಗಡೆ ಮಾಡ್ಕೊಂಡ್ ಬಂದಿದ್ದಾರೆ. ನೀವ್ ಯಾಕೆ ಹೇಳಿಲ್ಲ ನಮಗ ಅಂತ ಅವ್ರ ಜಗಳ ತೆಗೆದ್ರಿ. ಅವ್ರಿಗೆ ಯಾಕೆ ಕೇಳ್ಬೇಕ್ರಿ ನಾವು? ನಮಗ್ ಕಾನೂನು ಅದ ಕೇಳೋದು, ನಾವು ಕಾನೂನು ಕೇಳ್ತೀವಿ ಅಷ್ಟೇ. ಅವ್ರಿಗೆ ಹೇಳೋ ಅವಶ್ಯಕತೆ ಇಲ್ಲ. ನಿನ್ನೆ ಎಲ್ಲ 4 ಗಂಟೆಗೆಲ್ಲ ತಿರುಗಾಡಿ ಎಲ್ಲ ಕುಡ್ದು ಮಜಾ ಮಾಡಿ ನಮ್ಮ ಬಾವರ್ ಬರೋದ್ ನೋಡಿ ನಮ್ಮ ಬಾವರಿಗೆ ಶೆಟ್ರ್ ಅಲ್ಲಿ ಬಸವಣ್ಣಪ್ಪನ ಗುಡಿ ಅದ ರೀ, ಅಲ್ಲಿ ಬಂದು ಹೊಡೆದಾರ್ರಿ. ಅವ್ರು ಹೊಡೆದಾರ.
20-30 ಜನ ರೀ ಸೇರಿ ಒಬ್ರಿಗೆ ದಾಳಿ ಮಾಡ್ಯಾರ್ರಿ.
ನಾವ್ ಹೆಣ್ಮಕ್ಳೆಲ್ಲ ಬಿಡ್ಸಕ್ ಹೋದ್ರ ನಮ್ಮ ಅತ್ತಿಗೆ ಹೊಡೆದಾರ್ರಿ, ಇವ್ರಿಗೆ ಹೊಡೆದಾರ್ರಿ. ಯಾಕೆ ಹೊಡಿಬೇಕ್ರಿ ನಮ್ ಗಾಡಿಗಳು ಹೊಡೆದಾರ್ರಿ.
ಎಲ್ಲರಿಗ್ ಬಿಡಿಸ್ಲಕ್ ಹೋಗ್ ಬಂದಾರ, ಹೆಣ್ಮಕ್ಳ ಮೇಲೂ ಕೈ ಮಾಡ್ಯಾರ್ರಿ. ಹಿಂಗೆ ಮಾಡ್ತಾ ಇದ್ರ ನಮಗ್ ರಕ್ಷಣೆ ಕೊಡೋರ್ ಯಾರು?
ನಾವೇನ್ ಅವ್ರ ಮನೆಗೆ ಜಗಳ ನಾವು ನಮಗ್ ನ್ಯಾಯ ಬೇಕಟ್ಟೆ, ನಾವ್ ಅವ್ರಿಗೆ ಕೇಳೋದಟ್ಟೆ.
ಕೈ ತೋರ್ಸ್ ಇಲ್ ನೋಡ್ರಿ.
ನಿನ್ನೆ ಮಧ್ಯರಾತ್ರಿ ಯಾರೋ ದುಷ್ಕರ್ಮಿಗಳು ಒಂದು 50 ಜನ 60 ಜನ ಸೇರಿ ನಮ್ಮ ಸಮುದಾಯದ ಮನೆಗಳ ಮೇಲೆ ಎಲ್ಲರೂ ಸೇರಿ ಹಲ್ಲೆ ಮಾಡಿದ್ದಾರೆ ಸರ್. ಮಕ್ಕಳು ಹೆಣ್ಮಕ್ಳು ಯಾರೂ ನೋಡಿಲ್ಲ, ಹಿಂದೆ ಮುಂದೆ ಯಾರಾದರೂ ನೋಡಿಲ್ಲ ಸರ್. ಆಮೇಲೆ ಹೊರಗಡೆ ಇರ್ತಕ್ಕಂಥ ಬೈಕ್ಗಳಿಗೂ ಮತ್ತು ಕಾರ್ಗಳಿಗೂ ಎಲ್ಲ ಕಲ್ ತೊಗೊಂಡು ಹೊಡೆದು ನಿನ್ನೆ ದೊಂಬಿ ಎಬ್ಬಿಸಿ ಏನ್ರಿ ಅಶಾಂತಿ ಸೃಷ್ಟಿಸುವಂಥ ಕೆಲಸ ಆಗಿದೆ ಸರ್. ಯಾಕಂತಂದ್ರೆ ಆ ಮೊನ್ನೆ ಆಗಿರ್ತಕ್ಕಂಥ ಒಂದು ಕೇಸನ್ನ ಜನವರಿ 23ನೇ ತಾರೀಕು ಕೋಟ್ನೂರ ಗ್ರಾಮದಲ್ಲಿ ಬಾಬಾ ಸಾಹೇಬ್ರಲ್ಲಿ
ನಮ್ಮ ಮನೆ ಮಂದಿ
ಮನಿ ಉಕ್ಕು ಹೊಡ್ದಾರಿ. ನಮ್ಮ ಹುಡುಗರು ಏನ್ ಮಾಡ್ಯಾವ ಹೇಳ್ರಿ ನೀವು. ಅವ್ರಿಗಾಟ ಆಗತನ ನಾವು ಹೋಗಲ್ಲ ನೋಡ್ರಿ. ನಮ್ಮ ಹುಡುಗರು ಏನ್ ಅನ್ಯಾಯ ಮಾಡ್ಯಾರ್ರಿ?
ನಾಳೆಗ್ ಇವ್ರಿಗ್ ಹೊಡಿತಾರ್ರಿ, ನಾಡ್ದು ಇನ್ನೊಬ್ರಿಗ್ ಹೊಡಿತಾರ.
ನಾಳೆ ನಮ್ಗೆ ಹೆಣ್ಮಕ್ಳು ಹೊಡ್ತಾರ, ನೀವು ಬಂದ್ ಕೇಳಿರಿ.
ಹಿಂಗೆ ದೌರ್ಜನ್ಯ ಹೆಣ್ಮಕ್ಳ
ಯಾಕೆ ಕೇಳಲ್ಲಾಗಿರಿ ನೀವು? ಹೆಣ್ಮಕ್ಳು ಹೊಡಿತಾರ್ರಿ ಅವರು.
ನಾವ್ ಏನ್ ಅನ್ಯಾಯ ಮಾಡಿದೆವು? ನಾವ್ ಏನ್ ಅನ್ಯಾಯ ಮಾಡಿದೆವು?
ಮನಿ ಹೋಗಿ ಕೊಡ್ತಾರ್ರಿ ಸರ್.
ಮನಿ ಹೋಗಿ ಹೊಡೆದಾರ್ರಿ ಅವ್ರು.
ಏನಾಗಿದೆ ಹೇಳ್ರಿ.
ರೇಟ್.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.